Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಆಸ್ಪತ್ರೆಗೆ ಹೋಗೋದು ಒಂದು ದೊಡ್ಡ ತಲೆನೋವಾಗಿದೆ. ಯಾಕಂದ್ರೆ ಯಾವ ಡಾಕ್ಟರ್ನ ನಂಬಬೇಕು, ಯಾವ ಡಾಕ್ಟರ್ನ ನಂಬಾರ್ದು ಅನ್ನೋದೇ ಒಂದು ದೊಡ್ಡ ಅನುಮಾನದ ವಾತಾವರಣ ಸೃಷ್ಟಿಯಾಗಿದೆ. ಸರಿಯಾಗಿ ಆಸ್ಪತ್ರೆ ಬಿಲ್ ಕಟ್ಟಿದ್ರೂ ಕೂಡ ಟ್ರೀಟ್ಮೆಂಟ್ ಮಾತ್ರ ಕರೆಕ್ಟ್ ಸಿಗೋಲ್ಲ. ಅಂತಹ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಅದೇ ರೀತಿಯ ಘಟನೆ ಈಗ ನಡೆದು ಹೋಗಿದೆ. ಅದೇನು ಅಂತ ಮುಂದೆ ನೋಡಿ. ಶ್ರುತಿ ಎಂಬ ಇಪ್ಪತ್ನಾಲ್ಕು ವರ್ಷದ ಮುದ್ದಾದ ಹೆಣ್ಣು ಮಗಳು ಸಂದೀಪ್ ಎಂಬ ಬೆಂಗಳೂರಿನ ಯುವಕನ ಜೊತೆ ಮದುವೆಯಾಗ್ತಾರೆ. ಶ್ರುತಿ ಮೂಲತಃ ಉಡುಪಿಯವರು. ಇಬ್ಬರು ಕೂಡ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಇಬ್ರು ಕೂಡ ತಮ್ಮ ಜೀವನವನ್ನ ಸಂತಸದಿಂದ ಕಳೀತಿದ್ರು. ಇನ್ನು ಮದುವೆಯಾಗಿ ಒಂದು ವರ್ಷ ಕಳೆದ ನಂತರ ಶ್ರುತಿ ಗರ್ಭಿಣಿ ಆಗ್ತಾರೆ. ಒಂಬತ್ತು ತಿಂಗಳ ಗರ್ಭಿಣಿಯಾದ ನಂತರ ಶ್ರುತಿ ತನ್ನ ತಾಯಿ ಮನೆ ಉಡುಪಿಗೆ ಬಂದು ಅಲ್ಲಿಯೇ ತನ್ನ ಅದ್ದೂರಿಯಾದ ಸೀಮಂತ ಮಾಡ್ತಾರೆ. ಇನ್ನು ತುಂಬು ಗರ್ಭಿಣಿ ಶ್ರುತಿಗೆ ಸಡನ್ ಆಗಿ ನೋವು ಕಾಣಿಸಿಕೊಂಡಾಗ ಉಡುಪಿಯ ಗಾಂಧಿ ಆಸ್ಪತ್ರೆಗೆ ಕರೆತರಲಾಗುತ್ತೆ. ನೋವು ಕಾಣಿಸಿಕೊಂಡ ಶ್ರುತಿಗೆ ಗಾಂಧಿ ಆಸ್ಪತ್ರೆಯ duty doctor pain killer injection ಕೊಟ್ಟಿದ್ದಾರೆ. ನಾರ್ಮಲ್ ಡೆಲಿವರಿ ಆಗುತ್ತೆ ಅಂದುಕೊಂಡಾಗ ಮಗು ಅರ್ಧದಲ್ಲಿ ಸಿಲುಕಿಕೊಳ್ಳುತ್ತೆ. ಇದನ್ನು ನೋಡಿದ ಡಾಕ್ಟರ್ ಛಾಯಾ ಆಪರೇಷನ್ ಮಾಡಲು ಮುಂದಾಗ್ತಾರೆ. ಡೆಲಿವರಿ ಮಾಡಿಸುವ ಡಾಕ್ಟರ್ ಅನ್ನು ಕರೆಯದೆ ತನಗೆ ಅನುಭವ ಇಲ್ಲದೆ ಇದ್ದರೂ ಕೂಡ ಈ ಡಾಕ್ಟರ್ ಛಾಯಾ ತಾನೇ ಆಪರೇಷನ್ ಮಾಡಲು ಮುಂದಾಗ್ತಾರೆ. ಈ ಸಂದರ್ಭದಲ್ಲಿ ಪ್ರಮುಖ ರಕ್ತದ ನರವನ್ನೇ ಕಟ್ ಮಾಡ್ತಾರೆ. ಇದರಿಂದ ಶ್ರುತಿಗೆ ಅತಿಯಾದ ರಕ್ತಸ್ರಾವವಾಗುತ್ತೆ. ರಕ್ತವನ್ನ ಕಂಟ್ರೋಲ್ ಮಾಡೋದಕ್ಕೆ ಡಾಕ್ಟರ್ ಛಾಯಾಗೆ ಆಗೋದಿಲ್ಲ. ಏನು ಮಾಡಲು ಸಾಧ್ಯವಾಗದೆ ಛಾಯಾ ಪರದಾಡ್ತಾರೆ. ಅಷ್ಟೊತ್ತಿಗಾಗಲೇ ಶ್ರುತಿ ಅತಿಯಾದ ರಕ್ತಸ್ರಾವದಿಂದ ಮರಣ ಹೊಂದುತ್ತಾರೆ. ಡಾಕ್ಟರ್ ಮಾಡಿದ ಈ ತಪ್ಪಿನಿಂದ ಶ್ರುತಿಯನ್ನು ಕಳೆದುಕೊಳ್ಳುವಂತಾಯಿತು. ಅದಕ್ಕೆ ಹೇಳೋದು ಈಗಿನ ಕಾಲದಲ್ಲಿ ಯಾರನ್ನ ನಂಬೋದು, ಯಾರನ್ನ ಬಿಡೋದು ಅಂತ. ಒಟ್ನಲ್ಲಿ ಇಂತಹ ಅನುಭವ ಇಲ್ಲದ ಡಾಕ್ಟರ್ಗಳಿಂದ ಅದೆಷ್ಟು ಹೆಣ್ಣು ಮಕ್ಕಳ ಜೀವ ಕಳೆದು ಹೋಗಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.